ಒಂದು ಯಾವ ಪೊಲೀಸ್ ಇಲಾಖೆಯಿಂದ ಒಂದು ಘಟನೆ ನಡೆದಂಥ ಸಂದರ್ಭದಲ್ಲಿ ಅಲ್ಲಿ ಪೊಲೀಸ ಇವತ್ತು ಹಳ್ಳಿ ಒಳಗೆ ಅಡ್ಡಾಡಿ ಜನರ ಏನು ಹಳ್ಳಿ ಒಳಗೆ ಇವತ್ತು ನಮ್ಮ ಸಮಸ್ಯೆಗಳನ್ನು ಆಲಿಸಲು ಪೊಲೀಸ್ ಇಲಾಖೆ ಅವರ ಕರ್ತವ್ಯ ನಿರ್ವಹಿಸ್ತಾರೆ. ಯಾಕಂತಂದ್ರೆ ಇವತ್ತು ಕ್ಷೇತ್ರದಾಗ ಏನೇ ಘಟನೆ ಆದರೂ ಅವರು ಪೊಲೀಸ್ ಇಲಾಖೆ ಅದನ್ನು ಇದನ್ನು ಮಾಡ್ತಾರೆ. ಅದಕ್ಕೆ ನಾವು ಜನಪ್ರತಿನಿಧಿ ಆದವರು ಇವತ್ತೇನೇ ಘಟನೆ ಇರಲಿ ಅದನ್ನು ಸರಿಪಡಿಸುವಂಥ ಕೆಲಸ ಇವತ್ತು ಇಲ್ಲಿಯೇ ಪಿ ಎಸ್ ಐ ಮಾಡಿರ್ಬೋದು, ಪೊಲೀಸರು ಮಾಡಿರ್ಬೋದು, ಅದನ್ನು ಹೇಳಬೇಕು, ಅವ್ರ ಮೇಲಾಧಿಕಾರಿಗಳನ್ನು ತಿಳಿಸ್ಬೇಕು. ಇವತ್ತು ಅವರ ಮೇಲಾಧಿಕಾರಿ ಸಿ ಪಿ ಐ ಇರ್ತಾನೆ, ಡಿ ಎಸ್ ಪಿ ಇರ್ತಾನೆ, ಎಸ್ ಪಿ ಅವರು ಇರ್ತಾರೆ. ಅವ್ರನ್ನ ಮುಖದಲ್ಲಿ ಪಿ ಪಿ ಎಸ್ ಐ ಈ ಥರ ಹಿಂಗೆ ಮಾಡಿದಾರೆ ಅಂತ ಅವ್ರ ಗಮನಕ್ಕೆ ತರಬೇಕು. ಅವ್ರು ಏನು ಕ್ರಮ ಅವ್ರ ಮ್ಯಾಗ ಜರುಗಿಸ್ಬೇಕು, ಪೊಲೀಸ್ ಇಲಾಖೆ ಜರುಗಿಸ್ತೈತಿ. ಅದು ಇಲ್ದನ ನಾವು ಹೋಗಿ ಪೊಲೀಸ್ ಇಲಾಖೆ ಮುಂದೆ ಕ್ಷೇತ್ರದ ಜನಪ್ರತಿನಿಧಿ ಆದವ್ರಂದ್ರೆ ನಾವು ಒಂದು ಸರ್ಕಾರ ಇದ್ದ ಇದ್ದ ಹಾಗೆ ನಾವು ಸರ್ಕಾರನ ಹೋಗಿ ಪೊಲೀಸ್ ಸ್ಟೇಷನ್ ಎದುರು ನಾವು ಸತ್ಯಾಗ್ರಹ ಕುಂದಿರ್ತೀವಿ ಅನ್ನೋದು ಅದು ಏನು ಶೋಭೆ ತರುವಂಥದ್ದು ಅಲ್ಲ ಅನ್ನೋಂಥ ಅನಿಸಿಕೆ ನಾನು ಹೇಳಲಿಕ್ಕೆ ಇಚ್ಛಪಡ್ತೀನಿ. ಆ ದಿಶೆಯಲ್ಲಿ ಇವತ್ತು ಅನೇಕ
ಹಿಂದೆ ನೀವು ಆಡಳಿತ ಮಾಡಿದ್ದೀರಿ.
ಹಿಂದೆ ನಾವು ಆಡಳಿತ ನಾವು ಹಿಂದೆ ಮಾಡಿದ್ವಿ. ಇವತ್ತು ಅನೇಕ ತೊಂದರೆಗಳು ಬಂದು ನಮ್ಮನ್ನು ಇವತ್ತು ನಮ್ಮ ಕ್ಷೇತ್ರದಲ್ಲಿ ನಮ್ಮ ವಾರ್ಡ್ಗಳಲ್ಲಿ ಇಂಥ ಕೆಲಸ ಆಗಿಲ್ಲ, ಇಂಥ ಕೆಲಸ ಅನೇಕ ರೀತಿಯಿಂದ ಶಬ್ದಗಳನ್ನು ಮಾತಾಡಿದರೆ ಈ ಕಿವಿಯಿಂದ ಕೇಳೀನಿ, ಈ ಕಿವಿಯಿಂದ ಬಿಟ್ಟೀನಿ, ನೀವು ಯಾಕೆ ಮಾತಾಡ್ತೀರಿ ಅಂತ ಜನ ಸಾಮಾನ್ಯ ಜನರಿಗೆ ನಾನು ಏನೂ ಹೇಳಿಲ್ಲ. ನಾನು ಮಾಡ್ತೀನಪ್ಪ, ನೀವು ಏನೇ ತೊಂದರೆ ಕೊಟ್ಟರು ಅದನ್ನು ಸರಿಪಡಿಸ್ತೀನಿ ಅನ್ನೋಂಥ ಜನರ ಒಂದು ಒಳ್ಳೆಯ ಬಾಂಧವ್ಯದಿಂದ ನಮ್ಮ ಕ್ಷೇತ್ರ ಒಳ್ಳೆಯ ಶಾಂತ ರೀತಿಯಿಂದ ಬಂದಂಥ ಕ್ಷೇತ್ರ ನಮ್ಮ ಶಿರಹಟ್ಟಿ ಮತಕ್ಷೇತ್ರ. ಆ ರೀತಿಯಲ್ಲಿ ಹಿಂದಿನ ಶಾಸಕರು ಹತ್ತು ವರ್ಷ ಜಿ ಎಸ್ ಗಡ್ಡದೇವ್ರ ಮಠ ಒಂದು ಕ್ಷೇತ್ರದಲ್ಲಿ ಯಾವುದೇ ತೊಂದರೆ ಇಲ್ಲದಂಗೆ ಶಾಂತ ರೀತಿಯಿಂದ ಆಡಳಿತ ಮಾಡಿದರೆ ಅದರ ಮುಂದೆ ನಾನು ಕೂಡ ಹತ್ತು ವರ್ಷ.